ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಲಂಚ್ ಟೈಮಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಒಂದೆರಡು ಮೂರು ದಿನದ ಸೇರಿಸ್ಬಿಟ್ಟು ಇವತ್ತಿನ ವೀಡಿಯೋವನ್ನು ನಾನು ಹಾಕ್ತಾಯಿದ್ದೀನಿ. ಲಂಚ್ಗೆ ಇವತ್ತು ಆ್ಯಕ್ಚುಲಿ ನಾವು ಹೊರಗಡೆ ಹೋಗಿ ಬಂದಿರೋದ್ರಿಂದ ಲೇಟ್ ಆಗಿಬಿಟ್ಟಿತ್ತು. ಸೊ ಈಗ ನಾನು ಸಲಾಡನ್ನು ಮಾಡ್ತಾಯಿದ್ದೀನಿ. ಸೌತೆಕಾಯಿ ಸಲಾಡು, ಉಪ್ಪು ಮತ್ತು ಒಂದು ಸ್ವಲ್ಪ ಸಕ್ಕರೆ, ಮೊಸರು ಮತ್ತು ಎಲ್ಲ ಹಸಿಮೆಣಸೆಲ್ಲ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿ ಇದು ಮಾಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಸಲಾಡ್ಗೆ ಒಂದು ಈರುಳ್ಳಿ ಹಾಕಿದರೆ ಚೆನ್ನಾಗಿರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಒಂದು ಈರುಳ್ಳಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಮ್ಮನೇಲಿ ದೀಪಾವಳಿ ಹಬ್ಬವನ್ನು ಸಿಂಪಲಾಗಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಸೌತೆಕಾಯಿ ಸಲಾಡ್ ಈಗ ರೆಡಿಯಾಗಿದೆ. ಹಾಗೆ ಆಯಿ ಅವರು ಇವತ್ತು ಪುಲಾವನ್ನು ಮಾಡಿದ್ದಾರೆ. ಆ್ಯಕ್ಚುಲಿ ಇನ್ನೊಂದು ದಿನ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್, ಅವ್ರು ಮಾಡುವಂಥ ಪುಲಾವು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಡಿಫ್ರೆಂಟಾಗಿರುತ್ತೆ. ಸೊ ನಾವು ಹೊರಗಡೆ ಹೋಗಿದ್ರಿಂದ ಅವರು ಪುಲಾವನ್ನು ರೆಡಿ ಮಾಡಿ ಇಟ್ಟಿದ್ದಾರೆ ನಾವು ಬರೋಷ್ಟರಲ್ಲಿ. ಸೊ ಇನ್ನೊಂದಿನ ಈ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಮತ್ತು ನಾವು ಮೆಕ್ಕೆ ಹಣ್ಣನ್ನು ತೊಗೊಂಡು ಬಂದಿದ್ವಿ. ಇದಕ್ಕೆ ಇಬ್ಬುಡ್ಲ ಹಣ್ಣು ಅಂತ ಕೂಡ ಕರೀತಾರೆ. ಒಂದೆರಡು ದಿನ ಆಗಿಬಿಟ್ಟು ಅದು ಈ ಥರ ಒಡೆಯುತ್ತೆ, ಅದು ತನ್ನಷ್ಟಕ್ಕೇ ಈ ಥರ ಓಪನ್ ಆಗುತ್ತೆ. ಆವಾಗ ಈ ಇಬ್ಬಡ್ಲ ಹಣ್ಣಿನ ಪಾಯಸ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಬೆಲ್ಲ ಮತ್ತು ಏಲಕ್ಕಿ ಪೌಡರು ಇದೆಲ್ಲ ಹಾಕಿಬಿಟ್ಟು ಹಾಲು ಹಾಕಿ ಚೆನ್ನಾಗಿ ಒಂದು ಇಬ್ಬಡ್ಲ ಹಣ್ಣಿನ ಪಾಯಸ ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ಲಂಚ್ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಸಾಯಂಕಾಲದ ಟೈಮ್ನಲ್ಲಿ ನಾವು ಸಿಟಿ ಕಡೆಗೆ ಬಂದಿದ್ದೀವಿ. ಯಾಕೆಂದರೆ ದೀಪಾವಳಿ ಹಬ್ಬ ಇತ್ತಲ್ವ, ಸೊ ಈ ದೀಪಾವಳಿ ಹಬ್ಬಕ್ಕೆ ಯಾವಾಗಲೂ ನಾವು ಹೊಸ ಬಟ್ಟೆಗಳನ್ನು ಎಲ್ಲ ತೊಗೊಳ್ತೀವಿ. ಸೊ ಅದಕ್ಕೋಸ್ಕರ ಈ ವರ್ಷ ನಾವೇನು ತೊಗೊಂಡಿಲ್ಲ, ಅಂದರೆ ಮಕ್ಕಳಿಗೆ ಮಾತ್ರ ತೆಗೆದಿದ್ದೀವಿ. ಯಾಕೆಂದರೆ ನಮ್ಮ ಮಾವ ಅವರು ತೀರ್ಕೊಂಡಿದ್ರಲ್ವ, ಸೊ ಅದಕ್ಕೋಸ್ಕರ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಮಾತ್ರ ನಾವು ಹೊಸ ಬಟ್ಟೆನ ತೆಗಿತಾ ಇದ್ದೀವಿ. ಹಾಗೆ ಹಬ್ಬಕ್ಕೆ ಬೇಕಾಗಿರುವಂತಹ ಎಲ್ಲ ರೀತಿ ಹಣ್ಣುಗಳು ಮತ್ತು ತರಕಾರಿಗಳು ಇದನ್ನೆಲ್ಲ ಶಾಪಿಂಗೆಲ್ಲ ಮಾಡಿಬಿಟ್ಟು ಹಾಗೆ ನಾವು ಹೊರಗಡೆ ಬಂದ್ವಿ. ಮತ್ತೇನಂದರೆ ನಮಗೆ ಮನೆಗೆ ಏನೋ ಒಂದು ಹೊಸದಾಗಿ ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲ ಬಂದಿದ್ದೀವಿ. ಅದು ಏನು ಏನು ಹೇಳೋದು, ಏನು ತೊಗೊಂಡ್ವಿ ಹೇಳೋದನ್ನು ಇನ್ನೊಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಹಬ್ಬದ ವ್ಲಾಗ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನೋಡಿ, ಸಿಟಿಯಲ್ಲೂ ಅಷ್ಟೇ ಎಲ್ಲ ಕಡೆಗೂ ಎಲ್ಲ ಬೇರೆ ಬೇರೆ ರೀತಿ ಹಣತೆಗಳು, ದೀಪ ಇದು ಎಲ್ಲ ಬಂದಿತ್ತು. ಯಾಕೆಂದರೆ ದೀಪಾವಳಿ ಹಬ್ಬ ಅಲ್ವಾ ಬಂದಿರೋದು, ಸೊ ದೀಪಾವಳಿಗೆ ಅಂತ ಅಂದ್ಬಿಟ್ಟು ಎಲ್ಲ ಈ ರೀತಿ ಐಟಮ್ಗಳು ತುಂಬ ಬಂದಿದ್ವು. ಮತ್ತು ಇವ್ರಿಗೂ ಅಷ್ಟೇ ಆಫೀಸ್ನಿಂದ ಈ ರೀತಿ ಒಂದು ಡ್ರೈ ಫ್ರೂಟ್ಸ್ ಬಾಕ್ಸನ್ನು ಕಳಿಸಿದ್ರು. ಮತ್ತು ಒಂದು ಈ ರೀತಿ ಟೆಂಪ್ರೇಚರ್ ಡಿಸ್ಪ್ಲೇ ಇರುವಂತಹ ಒಂದು ಬಾಟಲನ್ನು ಕಳಿಸಿದ್ದಾರೆ ಆಫೀಸಿಂದ. ಸೊ ಈ ರೀತಿ ನೋಡಿ, ಅದು ಟೆಂಪ್ರೇಚರನ್ನು ತೋರಿಸುತ್ತೆ, ಎಷ್ಟು ಹೀಟ್ ಅಂದರೆ ನೀವು ಹಾಟ್ ವಾಟರ್ ಹಾಕಿದರೆ ಹಾಟ್ ಆಗಿರುತ್ತೆ, ಕೋಲ್ಡ್ ವಾಟರ್ ಹಾಕಿದರೆ ಕೋಲ್ಡ್ ಆಗಿರುತ್ತೆ. ಈ ರೀತಿ ಅದು ಯಾವ ಟೆಂಪ್ರೇಚರಲ್ಲಿದೆ ವಾಟರು ಹೇಳೋದನ್ನು ತೋರಿಸ್ಕೊಡುತ್ತೆ. ಹಾಗೆ ದೀಪಾವಳಿಗೆ ಎಲ್ಲ ಕಡೆಗೂ ಚೆನ್ನಾಗಿ ಈ ರೀತಿ ದೇವರಿಗೆ ಎಲ್ಲ ಅಲಂಕಾರಗಳನ್ನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದೆ. ಬಂದಿರೋದು ದೀಪಾವಳಿ ಹಬ್ಬ ಆಗಿತ್ತಲ್ವಾ, ಸೊ ಚೆನ್ನಾಗಿ ಎಲ್ಲ ಕಡೆ ನಾವು ಡೆಕೋರೇಷನ್ ಮಾಡಿದ್ವಿ. ಆ್ಯಕ್ಚುಲಿ ನಾನು ಈ ವಿಡಿಯೋವನ್ನು ಪೋಸ್ಟ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ನಾನೊಂದು ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಅದಕ್ಕೋಸ್ಕರ ದೀಪಾವಳಿ ವ್ಲಾಗನ್ನು ಇಷ್ಟು ಲೇಟಾಗಿ ನಾನು ಹಾಕ್ತಾಯಿದ್ದೀನಿ. ಹಾಗೆ ಎಲ್ಲ ನಾನು ಎಂಟ್ರೆನ್ಸ್ನಲ್ಲಿ ಮತ್ತು ವಾಸ್ತು ಬಾಗಿಲ ಹತ್ರ ಎಲ್ಲ ಈ ರೀತಿ ಫ್ಲವರ್ಸ್ ಎಲ್ಲ ಹಾಕಿ ರೆಡಿ ಮಾಡಿ ಚೆನ್ನಾಗಿ ಅಲಂಕಾರ ಮಾಡಿದ್ದೆ. ಮತ್ತು ಈಗ ನೋಡಿ, ನಾನು ಲಕ್ಷ್ಮೀ ಪೂಜೆ ಇತ್ತಲ್ವಾ, ಸೊ ಲಕ್ಷ್ಮೀ ಪೂಜೆಗೆ ಅಂತ ಅಂದ್ಬಿಟ್ಟು ನಾನು ಸಕ್ಕರೆ ಹಿಟ್ಟಿನ ಲಾಡುವನ್ನು ಮಾಡ್ತಾ ಇದ್ದೀನಿ. 3 ಕಪ್ ಆಗುವಷ್ಟು ನಾನು ಸಕ್ಕರೆನ ಒಂದು ಒಣ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರನ್ನು ಚೆನ್ನಾಗಿ ನೀಟಾಗಿ ಒರೆಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆ ಸಕ್ಕರೆ ಪೌಡರನ್ನು ರೆಡಿ ಮಾಡಿಕೊಂಡು ಒಂದು ಬೌಲ್ಗೆ ಈಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನೋಡಿ, ಮನೆಯಲ್ಲೇ ಮಾಡಿರುವಂತಹ ಒಳ್ಳೆ ಮರಳು ಮರಳಾಗಿರುವಂತಹ ತುಪ್ಪ ಫ್ರೆಂಡ್ಸ್, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಬ್ಬಕ್ಕೆ ಅಂತ ಅತ್ತೆಯವರು ಹೊಸದಾಗಿ ಬೆಣ್ಣೆ ಎಲ್ಲ ಕಾಸ್ಬಿಟ್ಟು ಈ ರೀತಿ ತುಪ್ಪನ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಲಕ್ಷ್ಮೀ ಪೂಜೆಗೆ ಲಡ್ಡು ಮಾಡೋಣ ಅಂತ ಅಂದ್ಬಿಟ್ಟು ಫ್ರೆಶ್ ಆಗಿರುವಂತಹ ತುಪ್ಪನ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಗೋಡಂಬಿ ಪೀಸಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೊಂದು ಸ್ವಲ್ಪ ಚೆನ್ನಾಗಿ ಹುರಿದು ರೆಡಿ ಮಾಡ್ಕೊಳ್ಬೇಕು. ತುಪ್ಪದಲ್ಲೇ ಹುರಿದು ರೆಡಿ ಮಾಡಿಟ್ಕೊಂಡ್ರೆ ಲಡ್ಡುಗೆ ಮಧ್ಯೆ ಮಧ್ಯ ಹಾಕಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಈ ರೀತಿ ಎಲ್ಲ ಫ್ರೈ ಮಾಡಿಕೊಂಡು ಅದನ್ನು ಒಂದು ಬೌಲ್ಗೆ ಈಗ ತೆಗೆದಿಟ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಅದೇ ಕಡಾಯಿಗೆ ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಟೋಟಲ್ ಆಗಿ 1.25ರಿಂದ 1.5 ಕಪ್ ಆಗುವಷ್ಟು ತುಪ್ಪ ಬೇಕಾಗತ್ತೆ. ಈಗ ನೋಡಿ, ತುಪ್ಪನ ಹಾಕ್ಬಿಟ್ಟು ಅದಕ್ಕೇನೆ ಈಗ ನಾನು ಗೋಧಿ ಹಿಟ್ಟನ್ನು ಅಳ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಅಲ್ಲಿ ಮೆಲ್ಟ್ ಆಗ್ತಾ ಇದೆ ಅಲ್ವಾ, ಹಾಗೆಯೇ ಅದಕ್ಕೆ ಈಗ 3 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಗೋಧಿ ಹಿಟ್ಟನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಪುನಃ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಾನಾಗಲೇ ಹೇಳಿದೆ ಅಲ್ವಾ, 1.25 ಕಪ್ ಆಗುವಷ್ಟು ತುಪ್ಪ ಸಾಕಾಗತ್ತೆ. ಆ್ಯಕ್ಚುಲಿ godhi hittina laddu ಮಾಡೋದಕ್ಕೆ ಜಾಸ್ತಿ ತುಪ್ಪ ಬೇಕಾಗಲ್ಲ, ಕಡಿಮೆ ತುಪ್ಪದಲ್ಲಿ ನಾವಿದನ್ನು ಮಾಡ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಮಧ್ಯ ಮಧ್ಯದಲ್ಲಿ ನಾನು ಒಂದೊಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೋಟಲ್ ಆಗಿ ನಿಮಗೆ ಅಂದರೆ ಫುಲ್ ಪರಿಮಳವಾಗಿ ಬರುತ್ತೆ, ಹಿಟ್ಟನ್ನು ಘಮ ಚೆನ್ನಾಗಿ ಬರುತ್ತೆ ಅಲ್ವಾ. ಅಲ್ಲಿವರೆಗೆ ನೀವು ಇದನ್ನು ತುಪ್ಪದಲ್ಲಿ ಹುರಿದು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಅದು ಕಲರೆಲ್ಲ ಚೇಂಜ್ ಆಗುತ್ತೆ ನೋಡಿ, ಒಂದು ಸ್ವಲ್ಪ ಮತ್ತು ಸೈಡಲ್ಲಿ ಒಂದು ಸ್ವಲ್ಪ ತುಪ್ಪ ಬಿಟ್ಕೊಳ್ಳೋ ಥರ ಆಗತ್ತೆ. ಅಷ್ಟರವರೆಗೆ ಈ ಗೋಧಿ ಹಿಟ್ಟನ್ನು ತುಪ್ಪದಲ್ಲಿ ಹುರಿದು ರೆಡಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರಾಗಿ ಕಾಣಿಸ್ತಾ ಇದೆ ಅಲ್ವಾ ಹಿಟ್ಟು. ಈ ಹದಕ್ಕೆ ಬಂದ ಮೇಲೆ ಸ್ಟೋವ್ ಮಾಡಿಕೊಂಡು ಇದನ್ನು ಕೆಳಗಡೆ ಇಳಿಸಿಟ್ಕೊಳ್ಬೇಕು. ಮತ್ತು ಕೆಳಗಡೆ ಇಳಿಸಿಟ್ಟ ಮೇಲೆ ಕೂಡ ಒಂದೆರಡು ನಿಮಿಷದವರೆಗೆ ನೀವು ಒಂದು ಸ್ವಲ್ಪ ಮಗಚ್ಕೊಳ್ತಾ ಇರಿ. ಯಾಕೆಂದರೆ ಕೆಳಗಡೆ ಅದು ತುಂಬ ಕಡಾಯಿ ಬಿಸಿ ಇರುತ್ತೆ ಅಲ್ವಾ, ಕೆಳಗಡೆ ಇರೋದೆಲ್ಲ ಗೋಧಿ ಹಿಟ್ಟು ಸ್ವಲ್ಪ ಕೆಂಪಾಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದೆರಡು ನಿಮಿಷದವರೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ರೆಡಿ ಮಾಡ್ಕೊಂಡಿರೋಂತಹ ಸಕ್ಕರೆ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಬಟ್ ತುಂಬ ತಣ್ಣಗಾಗಬಾರ್ದು ಫ್ರೆಂಡ್ಸ್, ಹಾಗಂತ ತುಂಬ ಬಿಸಿನೂ ಇರಬಾರ್ದು. ಸೊ ಈಗ ನಾನು ನೋಡಿ ಒಂದು ಸ್ವಲ್ಪ ಸಕ್ಕರೆ ಹಿಟ್ಟನ್ನೆಲ್ಲ ಹಾಕಿಬಿಟ್ಟು 3ಕ್ಕೆ 3 ಗೊತ್ತಾಯ್ತಾ? ಸೊ 1:1 ರೇಷಿಯೋದಲ್ಲಿ ನೀವು ಇದನ್ನು ಹಾಕ್ಕೊಳ್ಬೇಕು. ಸಕ್ಕರೆ ಎಷ್ಟು ತೊಗೊಂಡಿದ್ದೀರಿ ಅಷ್ಟೇ ಗೋಧಿ ಹಿಟ್ಟು ಕೂಡ ಬೇಕಾಗುತ್ತೆ. ಹಾಗೆ ಹುರಿದು ರೆಡಿ ಮಾಡ್ಕೊಂಡಿರುವಂತಹ ಗೋಡಂಬಿ ಕೂಡ ಇದಕ್ಕೇನೆ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ಏಲಕ್ಕಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಗೋಧಿ ಹಿಟ್ಟನ್ನು ಹುರಿಯುವಾಗ ಕೂಡ ಏಲಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೋದು, ಇಲ್ಲಾಂದರೆ ಈ ಟೈಮ್ನಲ್ಲಾದರೂ ಹಾಕ್ಕೊಳ್ಬೋದು. ಆಮೇಲೆ ಕೈಯಿಂದನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತಣ್ಣಗಾಗೋದಕ್ಕೆ ಬಿಡಬೇಡಿ, ಒಂದು ಸ್ವಲ್ಪ ಈ ರೀತಿ ಬಿಸಿ ಬಿಸಿ ಇರುವಾಗಲೇ ಬೇಗ ಬೇಗ ಕಟ್ಟಬೇಕಾಗತ್ತೆ. ಆ್ಯಕ್ಚುಲಿ ಈ ಲಡ್ಡು ಮಾಡೋದು ತುಂಬಾ ಈಸಿ ಫ್ರೆಂಡ್ಸ್, ಯಾರು ಬೇಕಾದರೂ ಮಾಡ್ಬೋದು, ಅಷ್ಟು ಈಸಿಯಾಗಿರುವಂತಹ ಲಡ್ಡು ಇದು. ಯಾಕೆಂದರೆ ಪಾಕ ಮಾಡಬೇಕು ಅಂತಿಲ್ಲ, ಪಾಕದ ಹದ ನೋಡಬೇಕು ಅಂತಿಲ್ಲ ಅಲ್ವಾ. ಎಷ್ಟು ಬೇಗ ಆಗುತ್ತೆ ಈ ಲಡ್ಡು, ಒಂದು 15-20 ಮಿನಿಟ್ಸಲ್ಲೇ ನಾವು ಇದನ್ನು ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕೂಡ. ಹಾಗೆ ಒಂದು 15 ಡೇಸ್ವರೆಗೆ ಕೂಡ ನೀವು ಈ ಲಡ್ಡುನ ಇಟ್ಕೊಂಡು ತಿನ್ಬೋದು. ಮತ್ತು ದೀಪಾವಳಿಯಲ್ಲಿ ಎಲ್ಲ ನಮಗೆ ಯಾರಾದರೂ ಬಂದಾಗ ಪ್ರಸಾದವಾಗಿ ಕೊಡೋದಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಈ ರೀತಿ ನಾವು ಲಡ್ಡುನ ಬೇಗ ಬೇಗ ಕಟ್ಟಿ ರೆಡಿ ಮಾಡ್ಕೊಳ್ಬೋದು. ಮತ್ತು ಫ್ರೆಂಡ್ಸ್, ಸದ್ಯನೇ ನಾನು ಅಮ್ಮನ ಮನೆಯಲ್ಲಿ ಮಾಡಿರುವಂತಹ ಲಕ್ಷ್ಮೀ ಪೂಜೆಯದೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಹಬ್ಬದ ಅಡುಗೆಗಳು ಮತ್ತು ಹಬ್ಬದ ವ್ಲಾಗ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಲಡ್ಡು ಅಲ್ವಾ. ಮಾಡೋದು ತುಂಬ ಸುಲಭ, ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಾಯಿಗಿಟ್ಟರೆ ಸಾಕು ಕರ್ಗೋಗ್ಬಿಡುತ್ತೆ ಈ ಲಡ್ಡು, ಅಷ್ಟು ಚೆನ್ನಾಗಿರುತ್ತೆ. ಸೊ ಲಡ್ಡು ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಪೂಜೆಗೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಅಷ್ಟರಲ್ಲೇ ನೋಡಿ ನಮ್ಮನೆ ಗೌರಿ ಬಾಗಿಲಿಗೆ ಬಂದು ನಿಂತಿದೆ. ಸೊ ದೀಪಾವಳಿ ಅಂದರೆ ನಾವು ಗೋಪೂಜೆಯನ್ನು ಮಾಡ್ತೀವಿ ಅಲ್ವಾ. ಸೊ ಅದಕ್ಕೋಸ್ಕರ ಬಂದಿದೆ ಅಲ್ವಾ ಮನೆ ಬಾಗಿಲಿಗೆ ಅಂತಂದ್ಬಿಟ್ಟು ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಹೂವೆಲ್ಲ ಹಾಕಿ ಅದಕ್ಕೆ ರೆಡಿ ಮಾಡಿರುವಂತಹ ಲಡ್ಡುನ ಕೊಟ್ಟೆ ಫ್ರೆಂಡ್ಸ್. ಸೊ ಕಾಮಧೇನು ಅಲ್ವಾ, ಅದರ ಆಶೀರ್ವಾದ ನಮಗೆ ಯಾವಾಗಲೂ ಬೇಕು. ಸೊ ಗೋಪೂಜೆನೂ ಒಂದ್ಸರಿ ಮಾಡ್ದಂಗಾಯ್ತು ಅಂತ ಅಂದ್ಬಿಟ್ಟು ನಾನು ಪೂಜೆ ಎಲ್ಲ ಮಾಡಿ ಕಳಿಸ್ದೆ ಗೌರಿಗೆ. ತುಂಬ ಖುಷಿ ಆಯಿತು, ಯಾಕೆಂದರೆ ಹಬ್ಬದ ದಿನನೇ ಬಂದಿದೆ, ಮನೆ ಬಾಗಿಲು ಡೈಲಿ ಬರುತ್ತೆ ಅದು, ಕರೆಕ್ಟಾಗಿ ಪೂಜೆ ಟೈಮಿಗೆ ಗೇಟ್ ಹತ್ರ ಬಂದಿತ್ತು. ಸೊ ಅದಕ್ಕೋಸ್ಕರ ತುಂಬ ಖುಷಿ ಆಯಿತು. ಹಾಗೆ ರಾಜವರು ಕೂಡ ಈಗ ಎಲ್ಲ ಪೂಜೆ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಮಂಗಳರೂಪಿಣಿ ಮಂಗಳದಾಯಿನಿ ಸರ್ವಮಂಗಳೇ ಬಾರಮ್ಮ, ವೆಂಕಟರಮಣನ ಬಿಂಕದ ರಮಣಿಯೇ ಸಂಕಟ ಹರಿಸು ನಮ್ಮಮ್ಮ, ಸಂಕಟ ಹರಿಸು ನಮ್ಮಮ್ಮ. ಮಂತ್ರ ನಿವಾಸಿನಿ ಮಂತ್ರ ಸ್ವರೂಪಿಣಿ ಆದಿಲಕ್ಷ್ಮಿ ಮೈದೋರಮ್ಮ, ನಿನ್ನಯ ಪಾವನ ಪಾದ ಕಮಲಗಳ ದರ್ಶನ ಭಾಗ್ಯ ನೀಡಮ್ಮ, ದರ್ಶನ ಭಾಗ್ಯ ನೀಡಮ್ಮ. ಭವಭಯಹಾರಿಣಿ ದುರಿತ ವಿಮೋಚಿನಿ ಧೈರ್ಯಲಕ್ಷ್ಮಿ ದಯ ಮಾಡಮ್ಮ, ಕಳವಳ ಹರಿಸುತ್ತ ಅನುದಿನ ಹರಸುತ್ತ ಹೃದಯ ಕಮಲದಲ್ಲಿ ನೆಲೆಸಮ್ಮ, ಹೃದಯ ಕಮಲದಲ್ಲಿ ನೆಲೆಸಮ್ಮ. ವಿಷ್ಣು ಸ್ವರೂಪಿಣಿ ಲೋಕಹಿತೈಷಿಣಿ ಗಜಲಕ್ಷ್ಮಿಯ ಗಿಳಿಯಮ್ಮ. ನಿರತವು ನಮ್ಮನು ಸಲಹಮ್ಮ.
ಲಕ್ಷ್ಮೀ ಬಂದಳು ನೋಡಿರೇ ನವರತ್ನದ, ಲಕ್ಷ್ಮೀ ಬಂದಳು ನೋಡಿರೇ.
ವಜ್ರದೊಂತೊಳೆಯುವ ಶ್ರೀದೇವಿ ಬಂದಳು, ಲೋಕದ ಜನರೆಲ್ಲ ವಿಸ್ಮಯಗೊಳ್ಳುವಂತ ಲಕ್ಷ್ಮೀ ಬಂದಳು ನೋಡಿರೇ ನವರತ್ನದ ಲಕ್ಷ್ಮೀ ಬಂದಳು ನೋಡಿರೇ. ಜರಿಯ ಪೀತಾಂಬರವು ನೆರೆಯಲೆಯುತ್ತ ಜರದ ಪೀತಾಂಬರವು ಝಗ ಝಗ ಝಗಿಸುತ್ತ ಕಂಚು ಕಳಸ ತೊಟ್ಟು ಇಟ್ಟವಂಕಿಯ ತೋಳು ಥಳ ಥಳ ಹೊಳೆಯುತ್ತ ಲಕ್ಷ್ಮೀ ಬಂದಳು ನೋಡಿರೇ ನವರತ್ನದ ಲಕ್ಷ್ಮೀ ಬಂದಳು ನೋಡಿರೇ. ಬೆಳ್ಳಿ ಕಾಲುಂಗುರವು ಝಣಿ ಝಣಿರೆನುತ ಬೆಳ್ಳಿಯ ಕಿರುಗೆಜ್ಜೆಯು ಗಿಲ್ಲೆಂದು ಮೆಲ್ಲನೆ ಹೆಜ್ಜೆಯ ನೀಡುತ್ತಲೀ ಉಲ್ಲಾಸದಿಂದಲೀ ಶೇಷ ಶಯನನ ಸತಿ ಲಕ್ಷ್ಮೀ ಬಂದಳು ನೋಡಿರೇ ನವರತ್ನದ ಲಕ್ಷ್ಮೀ ಬಂದಳು ನೋಡಿರೇ.
ನೋಡಿದ್ರಿ ಅಲ್ವಾ, ಸಾಯಂಕಾಲ ನಾವು ಲಕ್ಷ್ಮೀ ಪೂಜೆ ಎಲ್ಲ ಮಾಡಿಬಿಟ್ಟು ಅಮ್ಮನ ಮನೆ ಕಡೆಗೆ ಹೋಗಿದ್ವಿ. ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಹಾಗೆ ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you for watching.